ಊರಿನ ಸಾರ್ವಜನಿಕರೆಲ್ಲ ಸೇರಿ ನಮ್ಮ ಉತ್ಸಾಹಿಕ ಸಂಘದವರು ಪ್ರತಿ ವರ್ಷವೂ ಸ್ವಾತಂತ್ರ್ಯ ದಿನಾಚರಣೆಯನ್ನು ಅದ್ಧೂರಿಯಾಗಿ ನಾವು ನಡೆಸಿಕೊಡುತ್ತಿದ್ದೇವೆ. ಆದರೆ ಪ್ರತಿಯೊಂದು ವರ್ಷದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ನಾವು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡು, ಹೈಯೆಸ್ಟು ಮಾರ್ಕ್ಸ್ ತೆಗೆದವರಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡು ಅಲ್ಲಿ ಅದ್ಧೂರಿಯಾಗಿ ನಾವು ಫಂಕ್ಷನ್ ಮಾಡೋದ್ರಿಂದ ಅಲ್ಲಿ ಸಾರ್ವಜನಿಕರಿಂದ ಅಂದರೆ ಅಂಗಡಿಗಳು ಇರೋದ್ರಿಂದ ತೊಂದರೆ ಆಗುತ್ತದೆ. ಆದಷ್ಟು ತೆರವುಗೊಳಿಸಿ ಅಂತೇಳಿ ನಮ್ಗೆ ಅರ್ಜಿ ಕೊಟ್ಟಿದ್ದಾರೆ. ನಾವು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಪಿ ಡಿ ಒನ ಹತ್ರ ಎಲ್ಲ ಮಾತಾಡಿ ಆ ವ್ಯವಸ್ಥೆ ಅಥವಾ ಮಾಡಿಕೊಡ್ತೀವಿ ಅಂತೇಳಿ ಈ ಮೂಲಕ ನಾನೊಬ್ಬ ಗ್ರಾಮ ಪಂಚಾಯತಿ ಸದಸ್ಯನ ರಾಜನಾಗಿ ನಾನು ನಿವಾರಿಸುತ್ತೇನೆ ಅಂತೇಳಿ ನಾನು ಮಾತು ಕೊಡ್ತೇನೆ.
Thank you sir, thank you.
Thank you sir. K Rajappa, ಗ್ರಾಮ ಪಂಚಾಯತ್. ನಿವೃತ್ತಿ ಸೈನಿಕರು ಸಮೇತ ನಾವಲ್ಲಿ ಅದ್ದೂರಿಯಾಗಿ ಫ್ಲ್ಯಾಗ್ ಹಾರಿಸೋದು ಮತ್ತು ರಿಟೈರ್ಡ್ ಆದ ಮೇಷ್ಗಳು ಮತ್ತು ಅರವತ್ತು ವರ್ಷ ಎಪ್ಪತ್ತು ವರ್ಷ ಆದಂಥ ವ್ಯಕ್ತಿಗಳಿಗೆ ನಾವು ಗುರುತುಪಡಿಸಿ ಅವರನ್ನು ಅದ್ದೂರಿಯಾಗಿ ಫಂಕ್ಷನ್ ನಡೆಸಿ ಇಡೀ ನಮ್ಮ ಜಗಳೂರು ತಾಲೂಕಲ್ಲ, ದಾವಣಗೆರೆ ಡಿಸ್ಟಿಕ್ನಾಗೆ ಯಾರೂ ಮಾಡದಂಥ ಕೆಲಸ ನಾವು ಮಾಡ್ತಾಯಿದ್ದೀವಿ. ಆಮೇಲೆ ರಕ್ತ ರಕ್ತ ಶಿಬ ಶಿಬಿರನೂ ಮಾಡ್ತಾಯಿದ್ದೀವಿ. ಈಗ ಒಂದು ಒಳ್ಳೆ ಒಳ್ಳೆ ವ್ಯಕ್ತಿನ ನಾವು ಗುರುತಿಸಿ ಒಂದು ಕಾರ್ಯಕ್ರಮ ನಡೆಸಿದ್ದೀವಿ. ಅದು ಆಗಸ್ಟ್ ಹದಿನೈದಕ್ಕೆ ಯಾವುದೇ ರೀತಿಯಲ್ಲಿ ಅಲ್ಲಿ ತೊಂದರೆ ಆಗ್ಲದಂಗೆ, ಸಾರ್ವಜನಿಕ ತೊಂದರೆ ಆಗ್ಲದಂಗೆ ಉತ್ಸಾಹಿಕ ಸಂಘದವರಿಗೆ ನಾವು ಈ ಈ ಮ ಪತ್ರ ಮೂಲಕ ನಾವು ತೆರವುಗೊಳಿಸಿಕೊಟ್ಟು ಎಲ್ಲ ಅನುಕೂಲ ಮಾಡಿಕೊಡ್ತೇವೆ ಅಂತೇಳಿ ಈ ಮೂಲಕ ನಾವು ತಿಳಿಸುತ್ತೇವೆ.
ತಮ್ಮ ಹೆಸರು ಸರ್?
ಕೆ ರಾಜಪ್ಪ, ಗ್ರಾಮ ಪಂಚಾಯತ್ ಸದಸ್ಯರು, ಚಿಕ್ಕಮಂಡಳ್ಳಿ.
ಸರ್ ನಮಸ್ತೆ, ತಮ್ಮ ಹೆಸರು?
ನಮ್ಮ ಹೆಸರು ರಾಜು ಹೊಸಕೋಟೆ ಅಂತ
ಹಾಂ, ಏನು ಪ್ರಾಬ್ಲಮ್ ಇದೆ?
ಸರ್. ಏನಿಲ್ಲ, ನಮ್ಮ ಕರ್ನಾ ಇಡೀ ಕರ್ನಾಟಕದಲ್ಲೇ ಹಳ್ಳಿಗಳಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಮ ನಂಬರ್ ಒನ್ ದಿನಾಚರಣೆ ಮಾಡ್ತಾಯಿದ್ದೀವಿ ನಾವು ಸ್ವಾತಂತ್ರ್ಯ ದಿನಾಚರಣೆನ. ನಮಗೇನಿಲ್ಲ, ಈಗ ವರ್ಷದಿಂದ ವರ್ಷಕ್ಕೆ ಮಕ್ಕಳ ಸಂಖ್ಯೆ ಜಾಸ್ತಿ ಆಗ್ತಿರೋದ್ರಿಂದ ನಮಗೆ ಅಲ್ಲಿ ಸರ್ಕಲಲ್ಲಿ ನೇತಾಜಿ ವೃತ್ತದಲ್ಲಿ ನಿಲ್ಲಕ್ಕೆ ಒಂದು ಸ್ವಲ್ಪ ತೊಂದರೆ ಆಗ್ತದೆ. ಯಾಕಂದರೆ ಅಂಗಡಿ ಮುಂಗಟ್ಟುಗಳೆಲ್ಲ ಬ್ಯಾನರ್ಗಳೆಲ್ಲ ಸೀದಾ ಸರ್ಕಲ್ಲಿಗೆ ಇದು ಮಾಡ್ತಾಯಿದ್ದಾರೆ ಪೂರ್ವ ದಿಕ್ಕಿನಲ್ಲಿ ನೇತಾಜಿ ವೃತ್ತದಲ್ಲಿ. ಹಾಗಾಗಿ ಅವನನ್ನು ತೆರವುಗೊಳಿಸ್ಬೇಕಂತಂದು ನಾವು ಇಲ್ಲಿ ಒಂದು ಮನವಿ ಕೊಡೋಕೆ ಬಂದೀವಿ ಗ್ರಾಮ ಪಂಚಾಯತಿಗೆ. ಅದಕ್ಕೆ ನಾವು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳನ್ನ ಮತ್ತು ಅಧ್ಯಕ್ಷರಿಗೆ ಒಂದು ಮನವಿ ಕೊಟ್ಟಿದ್ದೀವಿ, ಅವನ್ನ ತೆರವುಗೊಳಿಸ್ಬೇಕಂತಂದು ಮನವಿ ಸಲ್ಲಿಸಿದ್ದೀವಿ.
ಒಟ್ಟು ಎಲ್ಲ ಶಾಲಾ ಮಕ್ಕಳನ್ನು ಅಲ್ಲಿ ಮೊಟ್ಟ ಮೊದಲ ಹೊರಬಳದೆ ಆಗಸ್ಟ್ ಹದಿನೈದಕ್ಕಲ್ಲ?
ಎಲ್ಲ ಇಡೀ ಸರ್ ಸೊಕ್ಕೆ ಆಗಸ್ಟ್ ಹದಿನೈದು ಇದನ್ನು ನಾವು ಸೊಕ್ಕೆಯಲ್ಲಿ ಹಬ್ಬದ ಥರ ಹಬ್ಬದ ವಾತಾವರಣ ಥರ ನಾವಿಲ್ಲಿ ಮಾಡ್ತಾಯಿದ್ದೀವಿ ಸರ್ ಇದನ್ನು. ಯಾಕಂದರೆ ಎಲ್ಲ ಸ್ಕೂಲ್ ಮಕ್ಕಳು ಸೊಕ್ಕೆಯಲ್ಲಿ ಅಂಗನವಾಡಿ ಸಹಿತ ಅಂಗನವಾಡಿ, ಹಾಸ್ಪಿಟ್ಲು, ಪ್ರತಿಯೊಂದು ಸ್ಕೂಲ್ ಸರ್, ಎಲ್ಲ ಏನು ಸೊಕ್ಕೆಯಲ್ಲಿ ಇದಾರಲ್ಲ ಎಲ್ಲ ಸ್ಕೂಲ್ ಮಕ್ಕಳು ಒಂದೆಡೆ ಸೇರ್ತೀವಿ ಸರ್ ಅಲ್ಲಿ. ನಮ್ಮ ಇದು ಶ್ರೀ ಉತ್ಸಾಹಿಕ ಸಂಘದ ವತಿಯಿಂದ ಇದನ್ನ ಪ್ರತಿ ವರ್ಷವೂ ಇದನ್ನ ಆಚರಿಸ್ಕೊಂಡು ಬರ್ತಾಯಿದ್ದೀವಿ ಸರ್ ಇಲ್ಲಿ. ಹಾಗಾಗಿ ನಮಗೆ ಮಕ್ಕಳ ಸಂಖ್ಯೆ ವರ್ಷದಿಂದ ವರ್ಷ ಜಾಸ್ತಿ ಆಗ್ತಿರೋದ್ರಿಂದ ನಮಗೆ ಅಲ್ಲಿ ಜಾಗ ಒಂದು ಸ್ವಲ್ಪ ಇದಾಗಿ ಸರ್.
ನೇತಾಜಿ ಸರ್ಕಲ್ ಸುತ್ತಮುತ್ತಲ ಇರೋ ಒಳಗಿರ್ತಕ್ಕಂಥ ಅಂಗಡಿಗಳು ಸ್ಥಳಾಂತರ.
ಸ್ಥಳ ಸ್ಥಳಾಂತರ ಬೇರೆ ಕಡೆಗೆ ಸ್ಥಳಾಂತರ ಮಾಡಬೇಕು ನಮಗೆ ಅಂತ ನಾವು ಮನವಿ ಸಲ್ಸಕ್ಕೆ ಬಂದಿದ್ದೀವಿ ಸರ್ ಇಲ್ಲಿ.
Thank you sir, thank you.
Thank you sir. ನಮ್ಮ ಹೆಸರು ರಾಜು ಹೊಸಕೋಟೆ ಅಂತ ಸರ್.